ನಮಸ್ತೆ. ಇವತ್ತಿನ ದಿನ ನಾವು ಜಲತತ್ವದ ಬಗ್ಗೆ ನೋಡೋಣ. ಜಲತತ್ವವು ಇದು ಪಂಚಭೂತಗಳಲ್ಲಿ ಮಹತ್ವದ ತತ್ವವೆಂದು ಹೇಳಲಾಗುತ್ತೆ. ಇದು ನಮ್ಮ ದೇಹದಲ್ಲಿ 70%ರಷ್ಟು ಭಾಗ ನೀರಿನಿಂದ ಕೂಡಿದೆ. ಅದಕ್ಕೋಸ್ಕರ ಇದನ್ನು ಜೀವನದ ಮೂಲ ಎಂದು ಹೇಳಲಾಗುತ್ತೆ. ನಮ್ಮ ದೇಹದಲ್ಲಿ ಈ ಜಲತತ್ವವು ಶುದ್ಧಗೊಳಿಸುವುದಷ್ಟೇ ಅಲ್ಲದೆ ಮನಸ್ಸನ್ನು ಶಾಂತಿಗೊಳಿಸುತ್ತೆ. ಭಾವನೆಗಳು, ಕರುಣೆ, ಪ್ರೀತಿ, ತ್ಯಾಗ ಇವೆಲ್ಲವೂ ಜಲತತ್ವದ ಶಕ್ತಿ ಅಂತ ಹೇಳ್ಬೋದು. ಹರಿಯುವ ನೀರಿನಂತೆ ನಮ್ಮ ಮನಸ್ಸು ಹರಿದ್ರೆ ಸಮತೋಲನಗೊಳ್ಳುತ್ತೆ, ಅದೇ ತಡೆದ್ರೆ ಅಶಾಂತಿ ಉಂಟಾಗುತ್ತೆ. ಅದಕ್ಕೋಸ್ಕರ ನಾವು ನೀರನ್ನು ಕುಡಿಬೇಕಾದ್ರೆ ಕೃತಜ್ಞತೆಯಿಂದ, ಪ್ರೀತಿಯಿಂದ ಕುಡಿಬೇಕು. ಇದರಿಂದ ಆರೋಗ್ಯ, ಶಾಂತಿಯನ್ನು ನೀಡುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ಜಲವು ಭಾವನೆ, ಶುದ್ಧತೆ ಮತ್ತು ಶಾಂತಿಯ ಪ್ರತೀಕ ಎಂದು ಹೇಳಲಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.